ನಮ್ಮ ಶಾಸಕರು ಆವಾಗಲೇ ಹೇಳ್ತಾ ಇದ್ರು, ನಮ್ಮ ನಿರ್ದೇಶಕರುಗಳು ಮತ್ತು ಆ ಕಡೆ ನಮ್ಮ ಮಹಿಳಾ ನಿರ್ದೇಶಕರೆಲ್ಲ ಸೇರಿ ಇವತ್ತಿನ ದಿನ ಎಲ್ಲ ಡೈರಿಗಳನ್ನು ಓಪನ್ ಮಾಡ್ತಾ ಇದ್ದಾರೆ. ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಅವ್ರ ಕಿರಿಯರೋ ಹಿರಿಯರೋ ಅದು ಅದು ಸೆಕೆಂಡ್ರಿ, ಅವರ ಒಂದು ಮಾರ್ಗದರ್ಶನನೇ ಅವ್ರ ಮಾರ್ಗದರ್ಶನ. ಯಾಕಂದರೆ ಆಲಂಗೂರು ಶ್ರೀನಾಥ್ ಇದ್ದಾಗ ಬಹುಶಃ ಅವರ ಮಾರ್ಗದರ್ಶನ ಯಾವ ರೀತಿ ಇತ್ತು ಅಂತಂದರೆ, ನಾಗರಾಜ್ నువ్వు రాజకీయమే పెట్టుకోదప్పా, అది ఏముంటే అది అనుకూలం కానీ రైతులకి, ప్రతి ఒక్క రైతులు మనకి వీళ్ళే వాళ్ళనే ఉండేది తప్ప ఎవరో లీడర్లు ఉంటారు వాళ్ళకి తీసిపెట్టు, వాళ్ళు అయోగ్యులు ఎవరో ఉంటారు ఇచ్చిపెట్టు, అవంతా తలచెట్టుకోవద్దు, రైతులకు అనుకూలం కావాలా. అట్లా ఒక దృష్టిలో నువ్వు డైరీలు ఓపెన్ చేయపా, నువ్వు యావదన్నా చెయ్యి, నాది అభ్యంతరం లేదు ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಾಗ ನನಗೆ. ಯಾಕಂದ್ರೆ ನಾನು ನನ್ನ ಮುಂದೆ ನಡೆದಿರ್ತಕ್ಕಂಥ ವಿಚಾರಗಳು ಆ ರೀತಿಯಲ್ಲಿ ನಮ್ಮ ಶಾಸಕರು ಇವರು ಸಹ ನಮ್ಮ ಸಮೃದ್ಧಿ ಮಂಜಣ್ಣವ್ರು ಏನು ಹೇಳ್ತಿದ್ದಾರೆ ಅಂತಂದ್ರೆ, ಅಣ್ಣ ಇದರಲ್ಲಿ ಏನು ತಾರತಮ್ಯ ರಾಜಕಾರಣ ಏನು ಇಟ್ಕೊಬೇಡ್ರಿ, ಬಹುಶಃ ಏನು ರೈತರ ಅನುಕೂಲ ಅಷ್ಟೋ ಇಷ್ಟೋ ಇವತ್ತಿನ ದಿನ ದುಡಿಬೇಕಾದ್ರೆ ಅವರೇ ಕಾ ಈ ಒಂದು ಹೈನುಗಾರಿಕೆನೇ ಮುಖ್ಯ ಕಾರಣ ಅಂತ ಹೇಳ್ಬಿಟ್ಟು ಹೇಳಿ ಅವರ ಒಂದು ಮಾರ್ಗದರ್ಶನದಲ್ಲೇ ನಾವು ಇವತ್ತಿನ ದಿನ ಈ ಒಂದು ಕಾರ್ಯಗಳನ್ನು ನಡೆಸ್ತಾ ಇದ್ದೀವಿ. ಬಹುಶಃ ಅವರ ಕೇಂದ್ರ ಬಿಂದು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಶಾಸಕರು, ಅದೇ ರೀತಿ ನಮ್ಮ ಸೀನಿಯರ್ ಡೈರೆಕ್ಟ್ರು ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ನಾಗಣ್ಣವರು, ನಮ್ಮ ಮಹಾಲಕ್ಷ್ಮಕ್ಕವರು. ಬಹುಶಃ ಅವರ ಒಂದು ಯಾವ ರೀತಿ ಅವರು ಓಡಾಡ್ತಿದ್ದಾರೆ ಅಂತಂದ್ರೆ ಬಹುಶಃ ನಾವನ್ನು ಓಡಾಡ್ಲಿಕ್ಕಾಗಲ್ಲ, ಹಂಗೆ ಓಡಾಡ್ತಿರ್ತಾರೆ. ಯಾಕಂದ್ರೆ ಎಲ್ಲ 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 ಕಾರ್ಯಕ್ರಮಗಳಿಗೂ ಬಹುಶಃ ಒಂದು ಆ ರೀತಿ ಇರಬೇಕಾಗ್ತದೆ. ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು, ಗ್ಯಾಸ್ ಶ್ರೀಧರ್ ಅವರು, ನಮ್ಮ ಮುಖ್ಯವಾಗಿ ನಮ್ಮ ಡಿ ಸಿ ಸಿ ಬ್ಯಾಂಕು ನಿರ್ದೇಶಕರು ನಮ್ಮ ರಘುಪತಿ ರೆಡ್ಡಿ ಅವರು, ಅದೇನೋ ಗ್ರಾಚಾರ ಅದು ಕೋರ್ಟಲ್ಲಿದ್ದು, ಇಲ್ಲಾಂದ್ರೆ ಲೋನ್ಗಳಾದ್ರೂ ನಾವು ತಗೊಂಡು ಏನೋ ಅನುಕೂಲ ಮಾಡ್ಬೋದಾಗಿತ್ತು. ಎಲ್ಲ ಪ್ರತಿಯೊಂದು ಡೈರಿಗಳಿಗೂ ಹಸುಗಳು ತಗೊಂಡು ಏನೋ ಒಂದು ವ್ಯವಸ್ಥಿತವಾಗಿ ಹಸುಗಳು ತಗೊಳ್ಳುವಂತ ಒಂದು ಕೆಲಸ ಬಡ್ಡಿ ರಹಿತ ಮಾಡ್ಬೋದಾಗಿತ್ತು. ಬಹುಶಃ ಕಾರಣಾಂತರಗಳಿಂದ ಅದು ಮುಂದೂಡಿದೆ, ಚುನಾವಣೆ ಕೋರ್ಟಲ್ಲಿ ಇರೋದ್ರಿಂದ ಕಾರಣ ಬಹುಶಃ ನೋಡೋಣ ಒಂದೆರಡು ತಿಂಗಳಲ್ಲಿ ಆಗ್ಬೋದು ಅಂತ ಹೇಳ್ಬಿಟ್ಟು ಭಾವಿಸ್ತಾ, ಅದೇ ರೀತಿ ನಮ್ಮ ಲಕ್ಷ್ಮಣವರು, ನಮ್ಮ ಕೆ ಪಿ ಟ್ರಾವೆಲ್ಸ್ ಅವರು, ನಮ್ಮ ಡಿ ಎಂ ಆಗಿರ್ತಕ್ಕಂಥ ನಮ್ಮ ಕಿರಣ್ ಸಾರು, ನಮ್ಮ ಚಂದ್ರು ಅವರು, ಅದೇ ರೀತಿ ನಮ್ಮ ರೆಡ್ಡಿಯವರು, ಇನ್ನು ನಮ್ಮ ಮಂಜು, ನಮ್ಮ ಅಧ್ಯಕ್ಷರುಗಳು ಸುಮಾರು ಜನ ಇಲ್ಲಿದ್ದಾರೆ. ರಾಜಶೇಖರಿಂದ ಹಿಡಿದು ನಮ್ಮ ಶಂಕರಣ್ಣ, ಎಲ್ಲ ನಮ್ಮ ಡೈರೆಕ್ಟರ್ಗಳು ಎಲ್ಲರೂ ಇದ್ದಾರೆ. ನಮ್ಮ ಗ್ರಾಸ್ ಇದ್ದಾರೆ. ಆಯ್ತಪ್ಪ ಆಗಲೇ. ಹ್ಞೂ ಇವತ್ತಿನ ದಿನ ಎಲ್ಲ ನಮ್ಮವರೇ. ಯಾಕಂದರೆ ಈ ನಮ್ಮ ಪಕ್ಷ ಹೇಗೆ ಅಂತಂದರೆ ಒಂಥರ ಹಾಂ ಕತ್ತಾಳ.
ಮಿನಿట్లు ಬಹುಶಃ పాపం వేరే పార్టీలో చెప్పాల, ఏయప్ప మేము ఎప్పుడు పేర్లాడుతామా ఎప్పుడు ఒకటి అవుతామా మాకే తెలియదయ్యా, మీరేం దాని గురించి మాకేం ఇచ్చే చెప్పేకి రావద్దండి ಅಂತ ಹೇಳ್ಬಿಟ್ಟು ನಾನು ಆಗಾಗಲೇ ಸುಮಾರು ಹಿಂದೆ ಎರಡು ವರ್ಷಗಳ ಹಿಂದೆನೇ ಹೇಳ್ಬಿಟ್ಟಿದ್ದೀನಿ. ನಾವೆಲ್ಲ ಅಂಥದ್ದೇನು ಇಲ್ಲ, ನಾವೆಲ್ಲ ಒಗ್ಗಟ್ಟಾಗಿ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಚುನಾವಣೆಗಳು ಈಗ ಈಗಾಗಲೇ ತಾವೆಲ್ಲ ನೋಡಿದ್ದೀರಿ, ಎಲ್ಲ ಚುನಾವಣೆಗಳನ್ನು ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಎಲ್ಲವನ್ನು ಜಯಗಳಿಸ್ತಾ ಬಂದಿದ್ದೀವಿ. ಮುಂದೇನು ಅದೇ ರೀತಿ ಪ್ರಾರಂಭ ಆಗ್ತದೆ, ಮುಂದುವರಿತದೆ, ಅದರಲ್ಲಿ ಸಂಕೋಚ ಏನು ಬೇಡ. ಈ ಸಂದರ್ಭದಲ್ಲಿ ಎರಡೇ ಎರಡು ಮಾತು ಮಾತಾಡ್ತೀನಿ. ಬಹುಶಃ ಏನು ಇವತ್ತು ದಿನ ಒಂದು ಡೈರಿಯನ್ನ ಓಪನ್ ಬೆಳಿಗ್ಗೆ ಒಂದು ಮಾಡ್ಕೊ ಬಂದ್ವಿ ನಮ್ಮ ಚಾಪರಳ್ಳಿಯಲ್ಲಿ. ಇದು ಎರಡನೇದು, ಬಹುಶಃ ಇಪ್ಪತ್ತಾರನೇದು, ಇಪ್ಪತ್ತಾರು ಇವತ್ತು ದಿನ, ಇವತ್ತಿಗೆ ಇಪ್ಪತ್ತಾರು. ಅದೇ ರೀತಿ ಸಬ್ ಪಾಯಿಂಟ್ಗಳು ಸಹ ಇದರಲ್ಲಿ ತಿರುಮನಹಳ್ಳಿ ಒಂದು ಮತ್ತೆ ಮದ್ದೇರಿ ಒಂದು ಇವತ್ತು ದಿನ ಅದನ್ನು ಸಹ ಸಬ್ ಪಾಯಿಂಟ್ಗಳು ಆಗ್ತಾ ಇದ್ದಾವೆ. ಈ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋದ್ರಲ್ಲಿ ಎರಡನೇ ಮಾತಿಲ್ಲ, ಎಲ್ಲ ರೀತಿಯಲ್ಲಿ ರೈತರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ನಾವು ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಬಯಸ್ತಿದ್ದೀನಿ. ಏನು ಇವತ್ತು ದಿನ ಈ ಒಂದು ಹಾಲು ಉತ್ಪಾದಕ ಸಂಘನ ನಿರ್ಮಿಸಿದ್ದೀರಿ, ಓಪನ್ ಮಾಡಿದ್ದೀವಿ. ಅಮ್ಮ ಮುಖ್ಯವಾಗಿ ನಮ್ಮ ಕಮಿಟಿಯವ್ರನ್ನ ಬಿಟ್ಟು, ಕಮಿಟಿಯವರು ಇರ್ತಾರೆ, ನಮ್ಮ ಕಾರ್ಯದರ್ಶಿಗಳು ಇದ್ರ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ವಹಿಸ್ಕೋಬೇಕಾಗ್ತದೆ. ಯಾಕಂದ್ರೆ ಕಾರ್ಯದರ್ಶಿಗಳು ಪ್ಲಸ್ ಟೆಸ್ಟರು ಅವರ ಒಂದು ಕೆಲಸ ತುಂಬಾ ಇರುತ್ತೆ. ಅವ್ರೇನಾದ್ರೂ ಹೆಚ್ಚು ಕಡಿಮೆ ಆದಲ್ಲಿ ಪಾಪ ಇವ್ರು ಕಮಿಟಿಯವ್ರು ಬಿಡ್ರಿ, ಹೊಸದಾಗಿ ಬಂದಿರ್ತಕ್ಕಂಥವ್ರು ಅಷ್ಟು ತಿಳ್ಕೊ ತಿಳುವಳಿಕೆನೂ ಇರಲ್ಲ. ಅವ್ರು ತಿಳ್ಕೊಡೋಷ್ಟ್ರಲ್ಲಿ ಇನ್ನು ನಾಲ್ಕೈದು ವರ್ಷ ಆಗುತ್ತೆ, ಎರಡು ಮೂರು ವರ್ಷ ಆಗುತ್ತೆ. ಬಹುಶಃ ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರೋ ಆ ನಿಟ್ಟಿನಲ್ಲಿ ಡೈರಿ ಉದ್ಧಾರ ಆಗತ್ತೆ. ಡೈರಿ ನಿಮ್ಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ವೋ, ಹಿಂದೆ ಒಂದು ಡೈರಿ ಓಪನ್ ಮಾಡ್ಬೇಕು ಅಂದ್ರೆ ಎರಡ್ ಮೂರು ವರ್ಷ ಇಲ್ಲ ನಾಲ್ಕು ವರ್ಷ ಈ ರೀತಿ ಆಗ್ತಿತ್ತು. ಬಹುಶಃ ನಮ್ಮ ಕಾಡಿನಲ್ಲಿ ಇದು ನಮ್ಮ ಮಂಡಿಕಲ್ ವೆಂಕಟೇಶ್ ಅಣ್ಣವರು ಏನು ಆವಾಗ ಡೈರೆಕ್ಟರ್ ಆದ್ರು ಸ್ವಲ್ಪ ಸ್ವಲ್ಪ ಅವರಿದ್ದಾಗ್ಲೇನೆ ಎರಡ್ ಮೂರು ವರ್ಷ ಆಗ್ತಾ ಇತ್ತು, ನಾಲ್ಕು ವರ್ಷನೂ ಆಗ್ತಿತ್ತು. ಅದೇ ರೀತಿ ನಮ್ಮ ನಾಗಣ್ಣವರು ಅದೇ ರೀತಿ ಬರ್ತಾ ಬರ್ತಾ ನಮ್ಮ ಆಲಂಗೂರು ಚಿನ್ನಣ್ಣವರ ಅವಧಿಯಲ್ಲಿ ಹೆಚ್ಚಿಗೆ ಮಾಡುವಂಥದ್ದಕ್ಕೆ ಪ್ರೋತ್ಸಾಹ ಕೊಟ್ಟರು. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ತಿಳ್ಕೊಂಡ ತಕ್ಷಣ ಏನೋ ಒಂದು ರೀತಿಯಲ್ಲಿ ಒಂದು ಪ್ರಾರಂಭ ಮಾಡುವಂಥದ್ದಕ್ಕೆ ಎಲ್ಲಾ ರೀತಿಯಲ್ಲೂ ಎಲ್ಲರ ಸಹಕಾರನೂ ಇರ್ತದೆ, ಮಾಡ್ತೀವಿ. ಅದನ್ನು ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ತಮ್ಮೆಲ್ಲರದ್ದು ಇದೆ ಅಂತ ಹೇಳ್ತಾ ಈ ಸಂದರ್ಭ. ಯಾಕಂದ್ರೆ ಮಹಿಳಾ ಸಂಘಗಳು ಓಪನ್ ಮಾಡಿದ್ರೆ ಆಗ್ಲೇ ಹೇಳ್ತಿದ್ರು ನಮ್ಮ ಅಕ್ಕ ಅವ್ರು, ಮಹಾಲಕ್ಷ್ಮಕ್ಕ ಅವರು, ಇದು ಸಾಲ ಬಡ್ಡಿ ರಹಿತ ಸಾಲ ಸಿಗುತ್ತೆ, ಗಂಡಸರು ಕೊಡಲ್ಲ, ಈಗ ಬರೀ ಹೆಂಗಸರು ಮಾತ್ರ ಕೊಡ್ತಾರೆ. ಅದೇನು ನಾವು ಮೊನ್ನೆ ಹೇಳಿದೆ, ನೋಡ್ರಪ್ಪ ಗಂಡಸ್ರಿಗೆ ಏನಾದ್ರು ಆಗೋಂಗಿದ್ರೆ ಕೊಡ್ರಿ, ಇಲ್ಲ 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 ಅವ್ರು ಕೊಟ್ರೆ ತಿಂದು ತೇಗ್ ಬಿಡ್ತಾರೆ, ಅದು ಮತ್ತೆ ಮೂರ್ನಾ ಮನೆ ಡೈರಿಗೆ ದಯವಿಟ್ಟು ಬೇಡ ಅಂತ ಹೇಳ್ಬಿಟ್ಟು ಬೇರೆಯವರು ನಾವು ಕ್ಯಾಶುಯಲ್ ಆಗಿ ಹಿಂಗೆ ಮಾತಾಡ್ಕೊಂಡ್ವಿ. ಅದನ್ನು ಉಳಿಸ್ಕೊಂಡು ಹೋಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ, ಯಾಕಂದ್ರೆ ಈಗ ಈಗಾಗಲೇ ಈಗ ಟಮಾಟ ಅದು ಇದು ಅಂದ್ರಲ್ಲ, ಈಗ ನಂದೇ ಎಕ್ಸಾಂಪಲ್ ಕೊಡ್ತೀನಿ. ಹದಿನೈದು ಲಕ್ಷ ಬಂಡವಾಳ ಹಾಕಿದೆ ಟಮಾಟಗೆ, ಐದು ಎಕರೆ ನಾಟಿ ಮಾಡಿದೆ, ಎರಡು ಪ್ರಮಾಣ ಸಹಿತವಾಗಿ ಎರಡು ಲಕ್ಷ ಎಂಬತ್ತು ಸಾವಿರ ಬಂದಿದೆ. ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ರೈತರು. ರೈತರಿಗಂತೂ ಉಳಿಗಾಲ ಇಲ್ಲ. ಈಗಿನ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ನಂದೇ ಅಲ್ಲ, ನಮ್ಮ ರಘುಪತಿ ರೆಡ್ಡಿ ಹೂವು ಹಾಕಿ ಅಷ್ಟೋ ಇಷ್ಟೋ ನಾಲ್ಕು ಬಂಡವಾಳ ಆದ್ರೂ ಬಂತು ಪಾಪ ಅವ್ರಿಗೆ. ಇಲ್ಲೇನಾದ್ರೂ ಟಮಾಟ ಟಮಾಟ ಹಾಕಿದಿದ್ರೆ ಅದು ಅಷ್ಟೇ. ಈ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ರೈತರು. ರೈತರು ಪಾಪ ತುಂಬಾ ಕಷ್ಟದಲ್ಲಿದ್ದಾರೆ. ಅಷ್ಟೋ ಇಷ್ಟೋ ಕೈ ಹಿಡಿತಕ್ಕಂಥದ್ದು ಈ ಹೈನುಗಾರಿಕೆ. ಇದನ್ನು ಉಪಯೋಗಿಸ್ಕೊಂಡು ತಮ್ಮೆಲ್ಲರ ಒಂದು ಜೀವನ, ಯಾಕಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಒಂದು ಜೀವನ ನಡೆಸಬೇಕಾದ್ರೆ ಈ ಹೈನುಗಾರಿಕೆ ಬಹಳ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇಷ್ಟೊತ್ತು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.